ಲೋಕಲ್ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೋಲಾರ ಖಾಸಗಿ ಪಿಯು ಕಾಲೇಜಿನಲ್ಲಿ ತಡರಾತ್ರಿ ಕಳ್ಳರ ಕೈಚಳಕ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಶತಶೃಂಗ ಪಿಯು ಕಾಲೇಜಿನಲ್ಲಿ ಕಳವು. ತಡರಾತ್ರಿ ಕಾಲೇಜು ಬೀಗ ಮುರಿದು U P S, battery, T V, water motor ಕಳವು. ನಿನ್ನೆಯಷ್ಟೇ ಕಾಲೇಜು ಆರಂಭಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದ ಕಾಲೇಜು ಆಡಳಿತ ಮಂಡಳಿ. ಸ್ಥಳಕ್ಕೆ ಗೋನಪಲ್ಲಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ.
ಶ್ರೀನಿವಾಸಪುರ ತಾಲೂಕಿನ ತಾಡ್ಗೋಳ್ ಕ್ರಾಸಲ್ಲಿ ಪ್ರೇರಣಾ ಪಬ್ಲಿಕ್ ಸ್ಕೂಲ್ ಎಂಬ ಒಂದು ಸ್ಕೂಲ್ ಇದೆ. ಈ ಶಾಲೆಯಲ್ಲಿ ನಾನು ಒಂದು ಮ್ಯಾನೇ ಮ್ಯಾನೇಜ್ಮೆಂಟ್ ನಾನೇ ಸಹ ತಗೊಂಡು ಇಲ್ಲಿ ಮಾಡ್ತಾ ಇದ್ದೀನಿ. ಸುಮಾರು ಒಂದೂವರೆ ವರ್ಷಗಳಿಂದ ಕೋವಿಡ್ ಕಾರಣದಿಂದ ಶಾಲೆಗಳನ್ನು ತೆರೆದಿರೋದಿಲ್ಲ. ಆದರೆ ಮ್ಯಾನೇಜ್ಮೆಂಟ್ ಆದವರು ನಾವು ಪ್ರತಿದಿನ ಇಲ್ಲಿ ವಿಸಿಟ್ ಕೊಟ್ಟು ನಾವು ಹೋಗ್ತಾ ಇದ್ವಿ. ಬಟ್ ಈಗ ಒಂದೂವರೆ ತಿಂಗಳಿಂದ, ಸಾರಿ, ಮೂರು ಮೂರು ದಿನಗಳಿಂದ ಆಚೆ ನಾವು ಬರೋದಕ್ಕಾಗಲಿಲ್ಲ. Because ಯಾಕಂದರೆ ಒಂದು ಹಬ್ಬದ ಒಂದು ಕಾರಣಾಂತರಗಳಿಂದ ನಾವು ಶಾಲೆಗೆ ಬರೋದಕ್ಕಾಗಿರಲಿಲ್ಲ. ಈ ಒಂದು ತ್ರೀ ಡೇಸಲ್ಲಿ ಏನಿದೆ, ಈ ತ್ರೀ ಡೇಸಲ್ಲಿ ನಮ್ಮ ಶಾಲೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಔಟ್ಸೈಡಲ್ಲಿರ್ತಕ್ಕಂತಹ ನಾಲ್ಕು ಕ್ಯಾಮರಾಗಳನ್ನು ಸಹ ಕಳ್ಳತನವನ್ನು ಮಾಡ್ಕೊಂಡು ಹೋಗಿರ್ತಾರೆ. ಅದು ಬಿಟ್ಟು ವಾಟರ್ ಮೋಟರ್ ಪಂಪನ್ನು ಒಂದು ತಗೊಂಡೋಗಿದ್ದಾರೆ. ಅದು ಬಿಟ್ಟು ಇನ್ಸೈಡ್ ಆಫೀಸ್ ರೂಮಲ್ಲಿ ಇರ್ತಕ್ಕಂತಹ ತರ್ಟಿ ಟೂ ಇಂಚಸ್ ಒಂದು ಟಿ ವಿಯನ್ನು ತಗೊಂಡೋಗಿದ್ದಾರೆ. ಡಿ ವಿ ಆರನ್ನು ಒಂದು ತಗೊಂಡೋಗಿದ್ದಾರೆ. ಅದೇ ರೀತಿ ಎರಡು ಹೆವಿ ಬ್ಯಾಟರೀಸನ್ನು ತಗೊಂಡೋಗಿದ್ದಾರೆ. ಯು ಪಿ ಎಸ್ ಒಂದು ತಗೊಂಡೋಗಿದ್ದಾರೆ. ಇಷ್ಟು ಸಹ ಯಾರೋ ಕಿಡಿಗೇಡಿಗಳು ಬಂದು ಇಲ್ಲಿ ಕಳ್ತನವನ್ನು ಮಾಡ್ಕೊಂಡು ಹೋಗಿ ಹೋಗಿರ್ತಾರೆ ಸರ್ ಇಲ್ಲಿ.
ಅನ್ನೋದು ನೋಡಿ, ಇದ್ರ ಬಗ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು, ನಮ್ಮ ಗೌನಿಪಲ್ಲಿ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಸಹ ಅತಿ ಶೀಘ್ರವಾಗಿ ಬಂದು ಇದರ ಬಗ್ಗೆ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ನಮ್ಮ ಒಂದು ಶಾಲೆಯೇ ಅಲ್ಲ, ಸುತ್ತಮುತ್ತಲೂ ಸುಮಾರು ಒಂದು ಎರಡು ಮೂರು ತಿಂಗಳಲ್ಲಿ ನಾಲ್ಕೈದು ಕಡೆ ಈ ರೀತಿ ನಡೆದಿದೆ. ದಯವಿಟ್ಟು ಇದ್ರ ಬಗ್ಗೆ ಒಂದು ಗಮನ ಹರಿಸಿ ಮಕ್ಕಳಿಗೆ ಅನುಕೂಲ ಆಗ ಆಗೋ ರೀತಿ ನಾವು ಮಾಡ್ತಾ ಇದ್ದೀವಿ. ಅದಕ್ಕೂ ನೀವು ಸಹ ಸಹಕರಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್ ನಾವು.
ಏನೇನು ಹೋಗಿದೆ ಸರ್?
ಸರ್, ಈಗ ಔಟ್ಸೈಡ್ ತಗೊಂಡ್ರೆ ಒಂದು ವಾಟರ್ ಮೋಟಾರ್ ಹೋಗಿದೆ, ನಾಲ್ಕು ಸಿ ಸಿ ಕ್ಯಾಮ್ರಾಗಳು ಹೋಗಿದೆ. ಇನ್ನು ಇನ್ಸೈಡ್ ಹೋದರೆ ಡೋರನ್ನು ಯಾವುದೋ ಒಂದು ಬಲವಾದ ಒಂದು ಉಪಕರಣಗಳಿಂದ ಅದನ್ನು ತೆಗೆದು ಒಡೆದು ಒಳಗಡೆ ಹೋಗಿ ಅಲ್ಲಿರ್ತಕ್ಕಂತಹ ತರ್ಟಿ ಟೂ ಇಂಚಸ್ ಒಂದು ಟಿ ವಿಯನ್ನು ತೊಗೊಂಡೋಗಿದ್ದಾರೆ. ಮತ್ತು ಒಂದು ಡಿ we are ಅಂತ ಇದೆ, ಡಿ ವಿ ಆರನ್ನು ಸಹ ತೊಗೊಂಡೋಗಿದ್ದಾರೆ. ಇನ್ನು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಯು ಪಿ ಎಸ್ ಒಂದು ತೊಗೊಂಡೋಗಿದ್ದಾರೆ. ಎರಡು ಹೆವಿ ಬ್ಯಾಟ್ರಿಗಳನ್ನು ಇಟ್ಟಿದ್ವಿ, ಆ ಬ್ಯಾಟ್ರಿಗಳನ್ನು ಸಹ ಇಷ್ಟು ಸಹ ಕಿಡಿಗೇಡಿಗಳು ತೊಗೊಂಡೋಗಿರ್ತಾರೆ ಸರ್.
ಯಾರ ಮೇಲಾದರೂ ಅನುಮಾನ ಇದೆಯಾ?
ಸರ್, ಅನುಮಾನ ಅಂದರೆ ಒಂದು ತಿಂಗಳ ಹಿಂದೆ ಈ ಒಂದು ಶಾಲೆಯಲ್ಲಿ ಔಟ್ಸೈಡ್ ಇರ್ತಕ್ಕಂತಹ ನಾಲ್ಕು ಕ್ಯಾಮ್ರಾಗಳನ್ನು ತೆಗೆದಿದ್ದಾರೆ. ಆ ಒಂದು ಸಮಯದಲ್ಲಿ ನಾವು ಡಿ ವಿ ಆರನ್ನು ಆನ್ ಮಾಡಿ ನೋಡಿದಾಗ ಅವರ ಒಂದು ಇಮೇಜ್ ನಮ್ಮ ಹತ್ರ ಇದೆ ಸರ್. ಫೋಟೋ ಸುಮಾರು ನಾಲ್ಕೈದು ಫೋಟೋಸ್, ಭಾವಚಿತ್ರಗಳು ಅವರದ್ದು ನಮ್ಮ ಹತ್ರ ಸಾಕ್ಷಿಗೆ ಬೇಕಾದರೆ ಇದೆ ಸರ್. ಅದನ್ನು ಸಹ ನಾವು ಪೊಲೀಸ್ ಸ್ಟೇಷನಲ್ಲಿ ಬೇಕಾದ್ರೆ ನಾವು ಸಬ್ಮಿಟ್ ಮಾಡೋದಕ್ಕೆ ರೆಡಿಯಾಗಿದ್ದೀವಿ. ಆದಷ್ಟು ಬೇಗ ಇದರ ಬಗ್ಗೆ ನೀವು ಗಮನವನ್ನು ಹರಿಸಿ ನಮಗೆ ನ್ಯಾಯವನ್ನು ಒದಕೊ ಒದಗಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಡ್ತಾ ಇದ್ದೀವಿ ಸರ್ ನಾವು.
ಸುಮಾರು ಎಷ್ಟು ಬೆಲೆ ಬಾಳುತ್ತೆ ಸರ್ ಹೋಗಿರೋ?
ಸರ್, ಸುಮಾರು ಎರಡೂವರೆ ಲಕ್ಷದಿಂದ ಮೂರು ಲಕ್ಷವರೆಗೂ ಇಲ್ಲಿರ್ತಕ್ಕಂಥ ಒಂದು ಸಾಮಗ್ರಿಗಳನ್ನು ಕಳ್ತನವಾಗಿ ಮಾಡ್ಕೊಂಡು ಹೋಗಿರ್ತಾರೆ ಸರ್.